ವಿಡಿಯೋ ಮಾಡಿ ಬಾರಪ್ಪ ನೀನು.
ಬೇಡ ಬೇಡ, ಒಂದು ನಿಮಿಷ, ಲೈವ್ ಆಗ್ತಿದೆ ಅಣ್ಣ, ಅದು ಬರಲಿ. ಹಾಂ ಹ್ಞೂ ಹಾಂ ಸರಿ ಆಯಿತಾ, ಇಟ್ಕೊ, ಆಗ್ತಾಯಿದೆ, ಶೇಕ್ ಮಾಡಬೇಡಿ, ನಿಂತ್ಕೊಳ್ಳಿ.
ಸರ್ ಇರ್ಲ ಹಿಂಗೆ.
ಹತ್ರ ಹತ್ರ ಬರ್ರಿ ಒಂಚೂರು, ಕರೆಕ್ಟಾಗಿ ಕಾಣುತ್ತಾ? ಬರ್ರಿ. ನಮಸ್ಕಾರ, ನಾನು ಕೆ ಎಸ್ ವೀರಭದ್ರಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ದುರ್ಗಾ ದಾವಣಗೆರೆ ಜಿಲ್ಲೆ ಉಸ್ತುವಾರಿ, ಕೆ ಆರ್ ಎಸ್ ಪಕ್ಷ. ಬಂಧುಗಳೇ, ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆ ಹಾಗೂ ತಾಲೂಕು ಹಿರೇಗುಂಟನೂರು ಹೋಬಳಿ ಮ್ಯಾಗಳಹಳ್ಳಿ ಗ್ರಾಮ ಅಂತ ಮುಂಚೆ ಕಡ್ಲೆಗುದ್ದು ಗ್ರಾಮದಲ್ಲಿ ಮಹಿಳೆಯರು ನಮ್ಮ ಪಕ್ಷ ಪಕ್ಷವನ್ನು ಗಮನಿಸಿ ಕೆ ಆರ್ ಎಸ್ ಪಕ್ಷ ಏನು ಮಾಡ್ತಿದೆ ಅಂತ ಹೇಳಿ ಎಲ್ಲ ನೋಡ್ಬಿಟ್ಟು ಫೇಸ್ಬುಕ್ಕಲ್ಲಿ ನೋಡ್ಬಿಟ್ಟು ಅವರು ನೋಡಿದಾಗ ನಮಗೆ ಫೋನ್ ಮಾಡಿ ಕರೆದ್ರು, ಸರ್ ನಾವು ನಿಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತೀವಿ ಬರ್ರಿ ಅಂತ ಅವ್ರು ನಮಗೆ ಕರ್ಸ್ಕೊಂಡಾಗ ನಾವು ಅವರಿಗೆ ಕೇಳಿದ್ವಿ, ನಮ್ಮ ಪಕ್ಷಕ್ಕೆ ನೀವು ಸೇರ್ಬೇಕಂದ್ರೆ ಕಾರಣ ಏನಮ್ಮ, ಏನಕ್ಕೆ ಸೇರ್ತಿದ್ದೀರ ಅಂತ ಕೇಳಿದಾಗ ಅವರು ಇಲ್ಲ ಸರ್, ನಮಗೆ ನಿಮ್ಮ ಪಕ್ಷ ನೋಡಿದ್ವಿ, ತುಂಬ ಬಡವರಿಗೆ ಸಹಕಾರ ಆಗ್ತಿದೆ, ಆಮೇಲೆ ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ನಿಮ್ಮ ಪಕ್ಷಕ್ಕೆ ಸೇರ್ತಾ ಇದೀವಿ ಅಂತಂದೇಳಿ ಕಡಲೆಗುದ್ದು ಗ್ರಾಮದಲ್ಲಿ ಹದಿನೈದು ಜನ ಮಹಿಳೆಯರು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ರು. ಅವರು ಆಸಕ್ತಿಯಿಂದ ಬಂದು ನಮ್ಮ ಪಕ್ಷದ ನೋಡಿ ಸೇರ್ಪಡೆಗೊಂಡಿದ್ದಾರೆ. ಅದೇ ತಾನೇ ಪಕ್ಕದ ಗ್ರಾಮ ಹಿರೇ ಮೇಗಳಹಳ್ಳಿ ಗ್ರಾಮ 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 ಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಕಡಲೆಗುದ್ದು ಪಕ್ಕದಲ್ಲಿ ಇರುವಂತ ಮೇಗಳಹಳ್ಳಿ ಗ್ರಾಮದಲ್ಲಿ ಈಗ ಅಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವಂತ ಅದು ಇವರು ಯಾರೋ ನಮ್ಮ ರೇಖಾ ಅವರು, ಹಾಗೆ ಇವರು ಮಮತಾ ಅವರು, ಇವರು ಫೋನ್ ಮಾಡಿ ಇವರಿಗೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಫೋನ್ ಮಾಡಿ ಪ್ರೇಮ ಅವರಿಗೆ ಹೇಳಿದ್ದಾರೆ, ಏನು ನಮ್ಮ ಇಂಥ ಪಕ್ಷ ಇದೆ, ಚೆನ್ನಾಗಿದೆ, ಒಳ್ಳೆ ಪಕ್ಷ, ಬಡವರಿಗೆ ಬಡವರಿಗೆ ಅನ್ಯಾಯ ಆಗ್ತಿದ್ರೆ ಅನ್ಯಾಯ ಆಗ್ತಿದ್ರೆ ಯಾರಿಗೇ ಆಗಲಿ, ಬಡವರಿಗೆ ಅಂತಲ್ಲ ಯಾರಿಗೇ ಆಗಲಿ ಅನ್ಯಾಯ ಆದ್ರೆ ಅವ್ರು ಬಂದು ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಪಕ್ಷ ಇದೆ ಬರ್ರಿ ಅಂತ ಹೇಳಿ ಹಾಲಿ ಸದಸ್ಯರ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿರುವಂತಹ ಪ್ರೇಮ ಅವರು ಅವ್ರಿಗೆ ಫೋನ್ ಮಾಡಿ ಇವ್ರು ಹೇಳಿದಾಗ, ಆಯ್ತು ನಾನು ಇಂಥ ಪಕ್ಷ ಇದೆ ಅಂದ್ರೆ ಜನಗಳಿಗೆ ಒಳ್ಳೇದಾಗುತ್ತೆ ಅಂದ್ರೆ, ಒಳ್ಳೆ ಕೆಲಸ ಆಗುತ್ತೆ ಅಂದ್ರೆ, ಒಂದು ಆಫೀಸಲ್ಲಿ ಲಂಚ ಕೇಳಲ್ಲ, ಕೇಳ್ದಲ್ಲೇ ಕೆಲಸ ಆಗುತ್ತೆ ಅಂದ್ರೆ ನಾನು ಇಂಥ ಪಕ್ಷಕ್ಕೆ ಸೇರ್ತೀನಿ ಅಂತಂದೇಳಿ ಹಾಲಿ ಇರುವಂತ ಮೆಂಬರು ಪ್ರೇಮ ಅವರಿಗೆ ನಾನು ನನ್ನ ಕಡೆಯಿಂದ ಸ್ವಾಗತ ಕೋರ್ತಿದ್ದೀನಿ. ಅವರಿಗೆ ನಮ್ಮ ಪಕ್ಷದಿಂದ ಸ್ವ ಧನ್ಯವಾದ ತಿಳಿಸ್ತೀನಿ. ಏನಕ್ಕೋಸ್ಕರ ಅಂದ್ರೆ ಹಾಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರುವಂತಹ ಪ್ರೇಮ ಅವರು ಇವತ್ತು ಇಪ್ಪತ್ತು ಹದಿನೆಂಟು ಜನ ಮಹಿಳೆಯರು ಸೇರಿಸಿದ್ದಾರೆ. ಸೇರಿಸಿದ ಕಾರಣ ಏನಂದ್ರೆ ಇವತ್ತು ಜನಸಾಮಾನ್ಯರಿಗೆ ಅನ್ಯಾಯ ಆಗ್ತಿದೆ, ಮೋಸ ಆಗ್ತಿದೆ. ನಮ್ಮ ನಮ್ಮ ಏನೇ ನಮ್ಮ ನಮ್ದಾಗಿರ್ತಂತ ಜಾಗ ಆಗಿರ್ಬೋದು, ಬೇರೆ ಹೊಲ ಆಗಿರ್ಬೋದು, ನಮ್ಮ ನಮ್ದು ಇರೋಂಥ ಸೊತ್ತು ನಮಗೆ ಆ ದಕ್ಷಿಣಕ್ಕಾಗ್ತಿಲ್ಲ ಅಂತ ಅನ್ಯಾಯ ನಡೀತಾ ಇದೆ, ಕಳ್ಳತನ ನಡೀತಾ ಇದೆ, ಮೋಸ ಆಗ್ತಿದೆ, ಲಂಚತನ ನಡೀತಾ ಇದೆ, ಭ್ರಷ್ಟಾಚಾರ ಭ್ರಷ್ಟ ರಾಜಕಾರಣ ಆಗ್ತಾ ಇದೆ ಅಂತಂದೇಳಿ ಅವರಿಗೆ ಗಮನಿಸಿ, ಇಲ್ಲ ಇಂಥ ಪಕ್ಷ ಚೆನ್ನಾಗಿದೆ ಅಂದ್ರೆ ನಾನು ಬರ್ತೀನಿ ಅಂತಂದೇಳಿ ಅವರು ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ಇಂಥ ಹೆಚ್ಚೆಚ್ಚು ಆ ಇನ್ನ ಜಾಸ್ತಿ ಆಗಲಿ ಅಂತಂದೇಳಿ ಅವರು ಇನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಅವರು ತುಂಬಾ ಆಸಕ್ತಿಯಿಂದ ಇಂಥ ಬೇಕು ಇಂಥ ವ್ಯಕ್ತಿಗಳು. ಯಾಕೆಂದ್ರೆ ನೋಡಿ, ಜನಸಾಮಾನ್ಯರಿಗೆ ಕೆಲಸ ಮಾಡೋಂಥ ಜನಪ್ರತಿನಿಧಿಗಳಾಗಬೇಕು. ಕಳ್ಳರು ಕಳ್ಳರ ಗಂಟು ಜನಗಳ ಗಂಟು ಹೊಡೆದು ಲೂಟಿ ಹೊಡೆದು ಕಳ್ಳತನ ರಾಜಕೀಯ ಮಾಡೋಂಥ ಆ ರಾಜಕೀಯ ಆಗ್ಬಾರ್ದು. ಜನಸಾಮಾನ್ಯರಿಗೆ ಒಳ್ಳೆ ಆಡಳಿತ ಕೊಡಬೇಕು, ಒಳ್ಳೆ ನಡೆ ಕೊಡಬೇಕು, ಭ್ರಷ್ಟಾಚಾರ ಮುಕ್ತ ಮಾಡಬೇಕು. ಹಾಗೆ ರಾಜ್ಯದಲ್ಲಿ ಲಂಚ ಮುಕ್ತ, ಲಂಚ ಯಾರು ತಗೊಳತಾರೋ ಏಯ್ ಅವರು ನಮ್ಮ ಜನ, ನಮ್ಮ ಇವರು, ಅವ್ರಿಗೆ ಯಾಕೆ ನೀನ್ ಲಂಚ ತಗ್ತಿ ಅಂತ ಕೇಳಂತ ವ್ಯಕ್ತಿ, ರಾಜಕೀಯ ವ್ಯಕ್ತಿನ ಓಟ್ ಹಾಕಿ ಗೆಲ್ಸಿ. ದಯವಿಟ್ಟು ಯಾರೇ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ಒಳ್ಳೆ ಕೆಲಸ ಮಾಡೋಂಥ ವ್ಯಕ್ತಿಗೆ ಓಟ್ ಹಾಕಿ. ದಯವಿಟ್ಟು ಜನಸಾಮಾನ್ಯರು ಎಲ್ಲ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಗಮನಿಸಿ ಬರ್ತಾ ಇದ್ದೀರಾ. ಎಲ್ಲರೂ ಇದೇ ತರನೇ ಬರ್ಲಿ ಅಂತಂದೇಳಿ ನಾನು ಧನ್ಯವಾದ ತಿಳಿಸ್ತಿದ್ದೇನೆ. ಹಾಗೆ ನಾನು ಇವತ್ತು ಒಬ್ಬನೇ ಬಂದಿದ್ದೀನಿ. ಕಾರಣ ಏನಂದ್ರೆ, ಇವತ್ತು ಭಾನುವಾರ. ನಾನು ಎಲ್ಲರಿಗೆ ಕಾಲ್ ಮಾಡಿದಾಗ ಇಲ್ಲ, ಬೇರೆ ಬೇರೆ ಕೆಲಸದಲ್ಲಿ ಪಾಪ ಭಾನುವಾರ ಇರೋದ್ರಿಂದ ಹೋಗಿದ್ರೆ ನಾನು ಆಯ್ತು ಎಲ್ಲರಿಗೆ ಫೋನ್ ಮಾಡಿದಾಗ ಇಲ್ಲ ನಾನು ಒಬ್ಬನೇ ಹೋಗಿ ಬರ್ತೀನಿ ಅಂತಂದೇಳಿ ಮಮತಾ ಅವರು ಇವರೆಲ್ಲ ಇಬ್ರು ಬಂದಿದ್ದೀನಿ. ಹಾಗೆ ನಮ್ಮ ಮಮತಾ ಆಗಿರುವಂತ ಇವರು ನಮ್ಮ ಪಕ್ಷದ ಬಗ್ಗೆ, ಪಕ್ಷಕ್ಕೆ ಬಂದಿದ್ದ ಉದ್ದೇಶ ಏನು ಅಂತಂದೇಳಿ ಎರಡು ಮಾತಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ಮಾತಾಡಿ ಮಾತಾಡಿ ಹತ್ರಕ್ಕೆ ಬನ್ನಿ.
ಎಲ್ರಿಗೂ ನಮಸ್ಕಾರ. ನಾನು ಈ ಪಕ್ಷಕ್ಕೆ ಸೇರಿದ ಮೇಲೆ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ಕಷ್ಟ ಸುಖ.
ಅದೇ ಏನ್ ಮಾ ಪಕ್ಷ ನಮ್ಮ ಕೆಲಸ ಏನ್ ಮಾಡ್ತಾ ಇದೆ ನಮ್ಮ ಪಕ್ಷ, ಏನ್ ಯಾವ ನಮ್ಮ ಪಕ್ಷಕ್ಕೆ ಬರ್ಬೇಕಂದ್ರೆ ಉದಾಹರಣೆ ಏನು, ಯಾವ ನಮ್ಮ ಪಕ್ಷಕ್ಕೆ ನೀವು ಹೆಂಗ್ ಸೇರ್ ಹೆಂಗ್ ಸೇರ್ಕೋಬೇಕಂತ ಇಷ್ಟ ಬಂತು?
ನಾವು ಈ ಸಿನಮ್ ಏನು ಪಕ್ಷದಲ್ಲೇ ಹೆಲ್ಪ್ ಮಾಡ್ತಾರೆ, ಕಷ್ಟ ಸುಖ ಅಂದರೆ ಕೇಳ್ತಾರೆ, ಏನಾರು ಅನ್ಯಾಯ ಇದ್ದೆಲ್ಲ ನಮಗೆಲ್ಲ ಸಹಕಾರ ಮಾಡಿದ್ದಾರೆ.
ಹ್ಮ್
ಇದಿಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತ ಹಾಗೆ ನೂತನವಾಗಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿರುವಂತಹ ಪ್ರೇಮ ಅವರು ಎರಡು ಮಾತಾಡಬೇಕು.
ಪ್ರೇಮ.
ನಮ್ಮ ಪಕ್ಷದ ಬಗ್ಗೆ ಅವರು ನಮ್ಮ ರೇಖಾ ಅವರು ಹೇಳಿದರೆ ಒಂದು ಎರಡು ಮಾತಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಕಾರ್ಯದರ್ಶಿ
ನಾನು ರಾಜ್ಯ ಕಾರ್ಯದರ್ಶಿ, ಜ ದುರ್ಗಾ ದಾವಣಗೆರೆ ಉತ್ಸವ.
ಕೆ ಕೆ ಆರ್ ಎಸ್ ಪಕ್ಷದ ಕಾರ್ಯದರ್ಶಿಯಾದ ವೀರಭದ್ರ ಸರ್ ವೀರಭದ್ರಪ್ಪ ಸರ್ ಅವರಿಗೆ ಸ್ವಾಗತ, ಧನ್ಯವಾದಗಳು.
ಧನ್ಯವಾದ.
ಈಗ ನಮಗೂ ಕೆಲವು ಪಕ್ಷಗಳು ಇದಾವೆ, ಇಲ್ಲ ಅಂತ ಹೇಳೋಕ್ಕಾಗ್ತಿಲ್ಲ. ಆದರೆ ನಾವು ಎಷ್ಟು ಸರಿ ಅವ್ರ ಹತ್ರ ಹೋಗ್ಬಿಟ್ಟು ನಮಗೊಂದು ರಸ್ತೆ ಪ್ರಾಬ್ಲಮ್ ಇದೆ, ಆಮೇಲೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತಂದರೆ ಮಾಡ್ತೀವಂತ ಹೇಳ್ತಿದ್ರೆ ಅಷ್ಟು ಅವು ಯಾವ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ಈ ಸರ್ ಬಂದು ಮಾತಾಡಿದರು. ಆದರೆ ನಾವು ಇವ್ರನ್ನ ನಂಬಿಕೆಯಿಂದ ಹೇಳಿ ಸೇರ್ಪಡೆ ಆಗಿದ್ದೀವಿ. ಆದರೆ ಫಸ್ಟ್ ಕೆಲಸ ಮಾಡಿ ಆಮೇಲಿಂದ ಈ ಪಕ್ಷದ ಬೆಲೆಯನ್ನು ಉಳಿಸ್ಕೊಳ್ಳಿ ಅಂತೇಳಿ ನಾನು ಇವ್ರ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತಿದ್ದೇನೆ.
ಹಾಗೇನೆ ಇವ್ರು ಹೇಳಿದ ವಿಚಾರದಲ್ಲಿ ನಾವು ಇವತ್ತಿನವರೆಗೂ ನಾವು ಒಂದು ಎಲೆಕ್ಷನಲ್ಲಿ ನಾವು ಕಾಂಟ್ಯಾಕ್ಟ್ ಎಲ್ಲ ಎಂ ಪಿ ಆಗಲಿ ಎಮ್ ಎಲ್ ಎ ಆಗಲಿ ಎಲ್ಲ ಇದರಲ್ಲಿ ಎಲೆಕ್ಷನಲ್ಲಿ ಪ್ರತಿನಿಧಿಗಳು ಅಭ್ಯರ್ಥಿಗಳು ಹಾಕಿದ್ವಿ. ಏನು ನಾವು ಒಂದು ನಮ್ಮ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿನೂ ಎಂ ಪಿ ಕ್ಯಾಂಡಿಡೇಟ್ ಹಾಕಿದ್ವಿ. ಹಾಗೆ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಹಾಕಿದ್ವಿ. ಹಾಗೂ ಈ ಎರಡು ಇದೇ ಸಾರಿ ಫಸ್ಟ್ ಆಗಿರೋದ್ರಿಂದ ಯಾವುದೂ ಸೀಟು ಬಂದಿಲ್ಲ. ಆದ್ರೂ ಇವತ್ತು ಆಡಳಿತ ಪಕ್ಷಗಳಿಗಿಂತ ನಮ್ಮ ಕೆ ಆರ್ ಎಸ್ ಪಾರ್ಟಿ ವಿರುದ್ಧವ ಏನು ವಿರೋಧ ಪಕ್ಷವಾಗಿ ಕಾಣಿಸ್ತಾ ಇದೆ. ಏನಕ್ಕಂದ್ರೆ ನಾವು ಮಾಡ್ತಿರುವಂಥ ಕೆಲಸ. ಈಗ ಬಂಧುಗಳೇ, ನಾವು ಇಡೀ ರಾಜ್ಯದಲ್ಲಿ ಒಂದು ಜನಸಾಮಾನ್ಯರು ಇವತ್ತು ಯಾರಿಗೆ ಫೋನ್ ಮಾಡ್ತಾರೋ ಗೊತ್ತಿಲ್ಲ, ಕಷ್ಟ ಐತಂತ ಸ್ಟೇಷನಿಗೆ ಮಾಡ್ತಾರೋ ಗೊತ್ತಿಲ್ಲ, ಸ್ಟೇಷನ್ಗೂ ಮಾಡ್ತಾರ ಬೇರೆ ಯಾರಿಗೂ ಮಾಡ್ತಾರಂತ ಗೊತ್ತಿಲ್ಲ. ಇವತ್ತು ನೆನಪು ಬರೋದು ಯಾರಿಗೆ? ಫಸ್ಟ್ ಕಷ್ಟ ಬಂದಂತಂದ್ರೆ ಕೆ ಆರ್ ಎಸ್ ಪಾರ್ಟಿ ನೆನಪು ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಕಷ್ಟ ಕಷ್ಟ ಏನೇ ಇದ್ರು, ಆಮೇಲೆ ಯಾವುದೇ ವಿಚಾರದಲ್ಲಿ ಆಗಿರ್ಬೋದು, ಇವತ್ತು ಒಂದು ಆಫೀಸಲ್ಲಿ ಹೋಗ್ಬೋದು, ಒಂದು ಪಂಚಾಯತಿಯಲ್ಲಿ ಹೋದ್ರೆ ನಿಮಗೆ ಗೊತ್ತಿದೆ, ಒಂದು ಒಂದು ಯಾವ್ದೋ ಒಂದು ನೀ ಈ ಸುತ್ತು ತಗೊಳ್ಳೋದಕ್ಕೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೇಳ್ತಾರೆ. ಇರೋದೆಷ್ಟದು ಗೌರ್ಮೆಂಟ್ ಫೀಸು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಇದೆ. ಅಂತ ಅಂತ ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಗಟ್ಟಲೆ ಲಂಚ ಕೇಳಿರುವಂತ ಪಂಚಾಯತಿ ಒಳಗೆ ಎಲ್ಲ ಇಡೀ ರಾಜ್ಯದಲ್ಲಿ ಅಂತವನ್ನ ನಾವು ತಡೆ ಹಿಡಿದು ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇದೆ. ಅದನ್ನ ನಾವು ಮಾಡ್ತಿದ್ವಿ ಅಂತ ಹೇಳ್ಕೊಳ್ಳೋದಲ್ಲ, ನಾವು ಆಲ್ರೆಡಿ ಇಡೀ ಮೂ ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ನಮ್ಮ ಪಕ್ಷ ಹೆಮ್ಮರವಾಗಿ ಬೆಳೀತಾ ಇದೆ, ಬೆಳೆದು ಇದೆ. ಅದಕ್ಕೋಸ್ಕರ ಇಂಥ ಹೋರಾಟದಲ್ಲಿ ನಾವು ಮಾಡ್ತಾ ಇದ್ವಿ. ದಯವಿಟ್ಟು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಇವತ್ತು ಎಂಡ ಕೊಡ್ತಾರೆ, ಕೋಳಿ ಕೊಡ್ತಾರೆ, ಚಿಕನ್ ಕೊಡ್ತಾರೆ ಅಂತಂದೇಳಿ ಮರಳು ಮಾಡಿಬಿಟ್ಟು ದುಡ್ಡು ನಮ್ದೇ ದುಡ್ಡು, ನಮ್ದೇ ಕೋಳಿ, ನಮ್ದೇ ಎಂಡ, ಎಲ್ಲ ನಮ್ದೇ ದುಡ್ಡು, ಎಲ್ಲ ಐದೈದು ಸಾವಿರ ದುಡ್ಡು ಕೊಡೋದು ನಮ್ದೇ, ನಮ್ದೇ ದುಡ್ಡೆಲ್ಲ ತಗೊಂಡೋಗಿ ಸ್ವಾಮಿ ಇವತ್ತು ಜನಸಾಮಾನ್ಯರ ಕಷ್ಟ ಕೇಳಲಿಲ್ಲ ಅಂದ್ರೆ ನೀವ್ ಯಾಕೆ ಬೇಕು ನಮಗೆ? ಅದಕ್ಕೆ ಒಳ್ಳೆ ಆಡಳಿತ ಕೊಡಿ ಅಂತಂದು ಹೇಳ್ಬಿಟ್ಟು ನಮ್ಮ ಪಕ್ಷ ತುಂಬಾ ಜನಸಾಮಾನ್ಯರಿಗೆ ಬೆಂಬಲ ಕೊಡ್ತಿದೆ. ದಯವಿಟ್ಟು ಕೆ ಆರ್ ಎಸ್ ಪಕ್ಷನ ಬೆಂಬಲಿಸಿ, ಏನೇ ಕಷ್ಟ ಬಂದ್ರೆ ನಮ್ಮ ನಮ್ಮನ್ನು ಸಂಪರ್ಕಿಸಿ ಹೇಳ್ತಾ ಎರಡು ಮಾತನ್ನು ನಿಲ್ಲಿಸ್ತೇನೆ. ಜೈ ಕೆ ಆರ್ ಎಸ್.